ಸ್ನೇಹಿತರೆ, ಈಗಾಗಲೇ ಹಲಸಿನ ಹಣ್ಣು ಮಾರುಕಟ್ಟೆಗಳಲ್ಲಿ ಬರಲು ಪ್ರಾರಂಭವಾಗಿದೆ. ಹಾಗೆಯೇ ಹಳ್ಳಿಗಳಲ್ಲಿಯೂ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಫಸಲು ಕೈಗೆ ಬರಲಿದೆ. ಈ ಹಲಸಿನ ಹಣ್ಣನ್ನು ತಿಂದ ನಂತರ ಈ ಬೀಜವನ್ನು ಎಸೆಯುವ ಬದಲು ಅದರಿಂದ ಹಲವಾರು ಅಡುಗೆಗಳನ್ನು ಮಾಡಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿಯೂ ತೋರಿಸಿದ್ದೆ. ಹಾಗೆಯೇ ಈ ಸಮಯವು ಬಂದೊಡನೆ ನನಗಂತೂ ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯವಾದ ಸದಾಶಿವರಾವ್ ಮೈಲಂಕೋಡಿಯವರು ಇವತ್ತು ನಮ್ಮೊಡನೆ ಇಲ್ಲದಿದ್ದರೂ ಇವರು ತಿಳಿಸಿದಂತಹ ಹಲಸಿನ ಬೀಜದ ಮಹತ್ವ ಹಾಗೆ ಹಲವಾರು ಅಡುಗೆಗಳನ್ನು ನೆನಪಿಸಿಕೊಂಡು ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇವರ ಪತ್ನಿ ನಳಿನಿ ಮೈಲಂಕೋಡಿಯವರು ಈ ಹಲಸಿನ ಅಡುಗೆಗಳಲ್ಲಿ ಪ್ರಸಿದ್ಧ ಪಾಕತಜ್ಞೆ ಎನ್ನಬಹುದು. ನಾನೀಗ ಈ ಹಲಸಿನ ಬೀಜವನ್ನು ಮತ್ತು ತೆಂಗಿನಕಾಯಿಯನ್ನು ಉಪಯೋಗಿಸಿ ಕಾಯುಂಡೆ ಅಥವಾ ಹವ್ಯಕರು ವಿಶೇಷವಾಗಿ ಕರೆಯುವಂತಹ ಬೇಳೆ ಹಲಬೆ ಅಂದರೆ ಹಲಸಿನ ಬೀಜದ ಬರ್ಫಿ ಇದನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ಇದಕ್ಕೆ ಹಲಸಿನ ತುರಿಯು ಬೇಕಾಗುತ್ತದೆ. ಹಾಗೆಯೇ ಈ ಹಲಸಿನ ಬೀಜವನ್ನು ನಾವು ಈ ರೀತಿಯಾಗಿ ಚೆನ್ನಾಗಿ ತೊಳೆದು ಒಣಗಿಸಿಟ್ಟುಕೊಂಡ ನಂತರ ಒಂದು ಕಲ್ಲಿನಿಂದ ಜಜ್ಜಿದರೆ ಅದರ ಹೊರ ಕವಚವು ಸುಲಭವಾಗಿ ತೆಗೆಯಲು ಬರುತ್ತದೆ. ಸ್ವಲ್ಪ ಒದ್ದೆ ಕೈ ಇದ್ದರೂ ಇದು ನುಣುಚಿ ಹೋಗಿಬಿಡುತ್ತದೆ. ಹಾಗಾಗಿ ಒಣಗಿರುವಾಗಲೇ ಇದನ್ನು ಒಂದು ಕಲ್ಲಿನಿಂದ ಜಜ್ಜಿ ಈ ರೀತಿಯಾಗಿ ಈ ಎಸೆಯುವ ಭಾಗವನ್ನು ಬೇರ್ಪಡಿಸಿಕೊಳ್ಳಬೇಕು. ಈ ರೀತಿಯಾಗಿ ಎಲ್ಲ ಬೀಜದ ಹೊರ ಕವಚವನ್ನು ತೆಗೆದ ನಂತರ ನಾನಿಲ್ಲಿ ಕುಕ್ಕರ್ನಲ್ಲಿ ಬೇಯಿಸಿಕೊಂಡಿದ್ದೀನಿ. ಕುಕ್ಕರ್ನಲ್ಲಿ ಬೇಯಿಸಿದರೆ ತುಂಬ ಮೃದುವಾಗಿ ಮತ್ತು ಬೇಗನೆ ಬೇಯುತ್ತದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿ ನೀರನ್ನು ಹಾಕಿ ಬೇಯಿಸಿಕೊಂಡಿದ್ದೀನಿ. ಉಪ್ಪು ಹಾಕಿ ಬೇಯಿಸಿದ ಈ ಹಲಸಿನ ಬೀಜವು ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಬಾಲ್ಯದಲ್ಲಿ ಈ ಬೀಜವನ್ನು ತಿಂದ ಸವಿ ನೆನಪನ್ನು ಮರೆಯಲು ಸಾಧ್ಯವಿಲ್ಲ. ಕುಕ್ಕರ್ನಲ್ಲಿ 3-4 ಸೀಟಿ ಹಾಕಿಸಿಕೊಂಡರೆ ಚೆನ್ನಾಗಿ ಬೇಯುತ್ತದೆ. ನಂತರ ಇದಕ್ಕೆ ಹಸಿಯಾದ ತೆಂಗಿನ ತುರಿಯನ್ನು ಹಾಕಬೇಕು. ಹಸಿ ತೆಂಗಿನ ತುರಿಯು ಅಡುಗೆಗೆ ತುಂಬ ರುಚಿಯಾಗಿರುತ್ತದೆ. ಹಾಗೆಯೇ ಈ ಹಸಿ ತೆಂಗಿನ ತುರಿಯನ್ನು ನಾವು ಮಿಕ್ಸಿ ಜಾರಿಗೆ ನೀರನ್ನು ಬೆರೆಸದೆ ಒಮ್ಮೆ ರುಬ್ಬಿಕೊಳ್ಳಬೇಕು. ಈ ರೀತಿಯಾಗಿ ನುಣ್ಣಗೆ ರುಬ್ಬಿದ ಈ ತೆಂಗಿನ ತುರಿಯನ್ನು ಒಂದು ಬಾಣಲೆಗೆ ತೆಗೆದುಕೊಂಡು ಅದಕ್ಕೆ ಸಿಹಿಗೆ ಬೆಲ್ಲವನ್ನು ಹಾಕಬೇಕು. ಅಷ್ಟರಲ್ಲಿ ನೋಡಿ, ಈ ಹಲಸಿನ ಬೀಜವು ಚೆನ್ನಾಗಿ ಬೆಂದಿರುತ್ತದೆ. ಇದನ್ನು ಮೊದಲೇ ಹೇಳಿದಂತೆ ಹಾಗೆಯೇ ತಿಂದರೆ ತುಂಬ ರುಚಿಯಾಗಿರುತ್ತದೆ. ನಂತರ ಈ ಹಲಸಿನ ಬೀಜವನ್ನು ಇದೇ ಮಿಕ್ಸರ್ ಜಾರಿಗೆ ಹಾಕಿಕೊಂಡು ನುಣ್ಣಗೆ ಪುಡಿ ಮಾಡಿ ಇಟ್ಟುಕೊಳ್ಳಬೇಕು. ನಾನಿಲ್ಲಿ ಹಲಸಿನ ಬೀಜದ ಬರ್ಫಿಯ ಜೊತೆಗೆ ಇನ್ನೆರಡು ತಿಂಡಿಗಳನ್ನು ಮಾಡಿದ್ದೀನಿ. ಅವು ಯಾವುವು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಂಡ ನಂತರ ಈ ತೆಂಗಿನ ತುರಿಗೆ ಎಷ್ಟು ಪ್ರಮಾಣದಲ್ಲಿ ತೆಂಗಿನ ತುರಿ ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲವೂ ಬೇಕಾಗುತ್ತದೆ. ಹಾಗೆಯೇ ನಾನಿಲ್ಲಿ ಹಲಸಿನ ಬೀಜವನ್ನು ಸುಮಾರು ಸರಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ಬೆಲ್ಲವೂ ಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಕಾಯಿ ಮತ್ತು ಬೆಲ್ಲವನ್ನು ಬಿಸಿಗಿಟ್ಟು ಇದಕ್ಕೆ ಪರಿಮಳಕ್ಕೆ ನಾನಿಲ್ಲಿ ಸಣ್ಣಕ್ಕಿ ಎಲೆಯನ್ನು ಹಾಕಿದ್ದೀನಿ. ಈ ಸಣ್ಣಕ್ಕಿ ಎಲೆ ಹೇಗಿರುತ್ತದೆ ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇದನ್ನು ನಾನು ಬೆಂಗಳೂರಿಗೆ ತಂದು ಒಣಗಿಸಿಟ್ಟುಕೊಂಡಿದ್ದರಿಂದ ಈ ರೀತಿ ಬಣ್ಣವಿದೆ. ಇದಕ್ಕೆ ನೋಡಿ, ನಾನು ಈ ರುಬ್ಬಿಟ್ಟುಕೊಂಡ ಹಲಸಿನ ಬೀಜದ ಮಿಶ್ರಣವನ್ನು ಸರಿ ಪ್ರಮಾಣದಲ್ಲಿ ಹಾಕಿದ್ದೀನಿ. ಹಾಗಾಗಿ ಬೆಲ್ಲವು ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತದೆ. ಇನ್ನೂ ಸ್ವಲ್ಪ ಬೆಲ್ಲವನ್ನು ನೋಡಿಕೊಂಡು ಹಾಕಿಕೊಳ್ಳಿ, ಇಲ್ಲವಾದಲ್ಲಿ ಬರ್ಫಿಯು ಬೇಗನೆ ಹದಕ್ಕೆ ಬರುವುದಿಲ್ಲ. ಬೆಲ್ಲದ ಪ್ರಮಾಣವು ಸ್ವಲ್ಪ ಜಾಸ್ತಿ ಇದ್ದರೆ ಮಾತ್ರ ಬರ್ಫಿಯಾಗಿ ಬರುತ್ತದೆ. ಇದಕ್ಕೆ ನಾನಿಲ್ಲಿ ಜೋನಿ ಬೆಲ್ಲವನ್ನು ಬಳಸಿದ್ದೀನಿ. ಹಾಗಾಗಿ ಬಣ್ಣವು ಸ್ವಲ್ಪ ಕಪ್ಪಗಾಗಿ ಕಂಡರೂ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಈ ರೀತಿಯಾಗಿ ಕಾಯುಂಡೆ ಅಥವಾ ಹಲಬೆ ಇದನ್ನು ಮಾಡಿ ನೋಡಿ. ಈ ತೆಂಗಿನ ತುರಿಯೊಡನೆ ಬೆಲ್ಲವು ಬೆರೆತಾವಾಗ ಪಾಕದ ಪರಿಮಳವು ತುಂಬ ಘಮವಾಗಿರುತ್ತದೆ. ಈ ರೀತಿಯಾಗಿ ನಾವು ಆದಷ್ಟು ಕೈ ಬಿಡದೆ ಈ ಪಾಕವನ್ನು ಹದ ಮಾಡಿಕೊಳ್ಳಬೇಕು. ಅಷ್ಟರಲ್ಲಿ ಬಟ್ಟಲಿಗೆ ತುಪ್ಪವನ್ನು ಸವರಿ ಇಟ್ಟುಕೊಂಡರೆ ಈ ಕಾಯುಂಡೆ ಅಥವಾ ಬರ್ಫಿಯ ಹದವು ಬಂದೊಡನೆ ಬಟ್ಟಲಿಗೆ ಹಾಕಿಕೊಳ್ಳಬಹುದು. ನಾನಿಲ್ಲಿ ಎರಡೂ ರೀತಿಯಲ್ಲಿಯೂ ಮಾಡಿ ತೋರಿಸಿದ್ದೀನಿ. ಈ ಬೆಲ್ಲ ಮತ್ತು ತೆಂಗಿನಕಾಯಿಯು ಈ ರೀತಿಯಾಗಿ ಬೆರೆತು ಗಟ್ಟಿಯಾಗುತ್ತಾ ಬರುತ್ತದೆ. ತಳ ಹಿಡಿಯದಂತೆ ಆಗಾಗ ಕೈಯಾಡಿಸುತ್ತಿರಬೇಕು. ತಳವು ಬಿಟ್ಟು ಬಂದು ನಮಗೆ ಉಂಡೆ ಕಟ್ಟುವ ಹದಕ್ಕೆ ಬಂದರೆ ಇದರ ಪಾಕವು ಹದವಾಗಿದೆ ಅಂತ ತಿಳಿದುಕೊಳ್ಳಬಹುದು. ಜೋನಿ ಬೆಲ್ಲವನ್ನು ಹಾಕ್ತಾ ಇರೋದರಿಂದ ಪಾಕವು ಬೇಗನೆ ಏರು ಪಾಕವಾಗುವುದಿಲ್ಲ. ಈ ರೀತಿಯಾಗಿ ಇದನ್ನು ಚೆನ್ನಾಗಿ ಮಿಶ್ರ ಮಾಡಿಕೊಂಡು ತಳ ಹಿಡಿಯದಂತೆ ಕಾಯಿಸುತ್ತಾ ಇದ್ದರೆ ಸ್ವಲ್ಪವೇ ಸಮಯದಲ್ಲಿ ತಳ ಬಿಟ್ಟು ಬಂದು ಬರ್ಫಿಯ ಹದಕ್ಕೆ ಬರುತ್ತದೆ. ಈ ಕಾಯುಂಡೆಯು ಬರೀ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಹಾಕಿ ಮಾಡಿದರೂ ತುಂಬ ರುಚಿಯಾಗಿರುತ್ತದೆ. ನಾನು ಇನ್ನೂ ರುಚಿಯನ್ನು ಹೆಚ್ಚಿಸಲು ಹಾಗೆ ಪೌಷ್ಟಿಕಾಂಶವನ್ನು ಹೆಚ್ಚಿಸಲು ಹಲಸಿನ ಬೀಜ ಬೇಯಿಸಿದ್ದನ್ನು ಬೆರೆಸಿದ್ದೀನಿ. ನೀವು ಈ ರೀತಿಯಾಗಿ ಕಾಯುಂಡೆ ಅಥವಾ ಬರ್ಫಿಯನ್ನು ಮಾಡುವಾಗ ಹಲಸಿನ ಬೀಜವನ್ನು ಬೇಯಿಸಿದ್ದನ್ನು ಬೆರೆಸಿದರೆ ಇನ್ನೂ ರುಚಿಯು ಜಾಸ್ತಿಯಾಗುತ್ತದೆ. ನೋಡಿ, ಈ ರೀತಿಯಾಗಿ ತಳ ಬಿಟ್ಟು ಬಂದ ನಂತರ ಇದನ್ನು ಚೆನ್ನಾಗಿ ಮಗುಚಿ ಉರಿಯಿಂದ ಕೆಳಗಿಳಿಸಿಟ್ಟುಕೊಂಡು ಈ ಸಣ್ಣಕ್ಕಿ ಎಲೆಯನ್ನು ತೆಗೆದಿಟ್ಟುಕೊಳ್ಳಿ. ಯಾಕೆಂದರೆ ಇದು ನಾರು ನಾರಾಗಿ ಇರುವುದರಿಂದ ಈ ಬರ್ಫಿ ಅಥವಾ ಕಾಯುಂಡೆಯಲ್ಲಿ ಮಧ್ಯೆ ಸಿಗುವ ಸಂಭವ ಇರುತ್ತದೆ. ಈ ಮಿಶ್ರಣವನ್ನು ಈ ತುಪ್ಪ ಸವರಿದ ಬಟ್ಟಲಿಗೆ ಹಾಕಿ ಸಮನಾಗಿ ಹರಡಿಕೊಳ್ಳಬೇಕು. ಊರಲ್ಲಿ ಆದರೆ ತಾಜಾ ಬಾಳೆ ಎಲೆಯಿಂದ ಇದನ್ನು ತಟ್ಟಿ ಮಾಡಬಹುದು. ಆದರೆ ನಾನಿಲ್ಲಿ ಬಾಳೆ ಎಲೆಯ ಬದಲು ಒಂದು ಬಟ್ಟಲಿಗೆ ತುಪ್ಪವನ್ನು ಸವರಿಕೊಂಡು ಇದನ್ನು ಒಂದೇ ಸಮನಾಗಿ ಹರಡಿಕೊಂಡಿದ್ದೀನಿ.
ನೋಡಿ, ಈ ರೀತಿಯಾಗಿ ಒಂದು ಬಟ್ಟಲಿಗೆ ತುಪ್ಪವನ್ನು ಬೆರೆಸಿಕೊಂಡು ಇದನ್ನು ಹದವಾಗಿ ಎಲ್ಲ ಕಡೆಯೂ ಸಮನಾಗಿ ಬರುವಂತೆ ಮಾಡಿದರೆ ಬರ್ಫಿಯು ಕತ್ತರಿಸಲು ಚೆನ್ನಾಗಿ ಕಾಣುತ್ತದೆ. ಹಾಗೆಯೇ ಇದನ್ನು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಇದಕ್ಕೆ ಬೇಕಾದ ಆಕಾರದಲ್ಲಿ ಕತ್ತರಿಸಿಕೊಳ್ಳಬಹುದು. ಈ ಬೇಯಿಸಿದ ಹಲಸಿನ ಬೀಜವನ್ನು ಉಪಯೋಗಿಸಿ ನಾನು ಇನ್ನೂ ಒಂದೆರಡು ಬಗೆಯನ್ನು ಮಾಡಿದ್ದೀನಿ ಅನ್ನಲ್ಲ. ಒಂದು ಈ ಹಲಸಿನ ಬೀಜದ ಮೊಸರು ಬಜ್ಜಿ ಅಥವಾ ಮೊಸರು ಗೊಜ್ಜು ಅಂತ ಈ ರೀತಿಯಾಗಿ ಮಾಡಿಕೊಂಡರೆ ತುಂಬ ರುಚಿಯಾಗಿರುತ್ತದೆ. ಇದರ ವಿಡಿಯೋವನ್ನು ಹಿಂದಿನ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೆ. ಹಾಗೆಯೇ ಇದೊಂದು ಕರಿದ ತಿಂಡಿಯಾಗಿದೆ. ಖಾರಕ್ಕಾಗಿ ಚಹಾ ಕಾಫಿಯ ಜೊತೆಗೆ ತಿನ್ನುವ ಕುರುಕುಲ ತಿಂಡಿಯಾಗಿದೆ. ಇವೆಲ್ಲದರ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ಹಂಚಿಕೊಳ್ತೀನಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸ್ವಲ್ಪ ಆರಿದ ಮೇಲೆ ಬೇಕಾದ ಆಕಾರಕ್ಕೆ ಕತ್ತರಿಸಿಕೊಳ್ಳಬಹುದು. ನೋಡಿ, ಮೃದುವಾದ ಈ ಕಾಯುಂಡೆ ಅಥವಾ ಕಾಯಿ ಬರ್ಫಿಯು ಹಲಸಿನ ಬೀಜದ ಘಮದೊಡನೆ ತುಂಬ ರುಚಿಯಾಗಿರುತ್ತದೆ. ಈ ಹಲಸಿನ ಬೀಜವನ್ನು ಉಪಯೋಗಿಸಿ ನೀವು ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.